ಚೆನ್ನಾಗಿದೆ. ಯಾವ್ದಕ್ಕೂ ಇನ್ನೊಂದು ಹೇಳ್ಬಿಡೋಣ. ಅಣ್ಣ ಅಣ್ಣ, ಇದು ಇನ್ನೊಂದು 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 ತಂದ್ರ thanks ಅಣ್ಣ, ತಗೊಂಡು.
ಅದೇ ತಂದಿದ್ದೀರಾ ಅಕ್ಕ? ಏ ಅಕ್ಕ,
ನಾನಾ?
ನೀನೆ ಬಾ ಇಲ್ಲಿ ಬಾ. ಅವ್ವ. ಏ ಮೊಟ್ಟೆ, ನೀನೆ ಬಾ ಬಾ ಕೂತ್ಕೋ.
मैं
ಹಲೋ ಮೊಟ್ಟೆ, ಏನ್ ಹೆಸರು?
मोटे बॉस रजनीकांत।
ಓ ಸೂಪರ್. ಅದ್ ಸರಿ, ನಮ್ ಸಾಹೇಬ್ರು ಎಲ್ಲೋದ್ರು? ಏ ಮೊಟ್ಟೆ, ನಮ್ ಸಾಹೇಬ್ರೆಲ್ಲೋ?
कौन सा साहब?
ಏನ ಅಲ್ಲಿ ಕೂದ್ಲಿಲ್ಲ, ಏನ್ ಕೆರ್ಕೋತಾ ಇದ್ಯಾ ಮೊಟ್ಟೆ? ಅವ್ನ್ ಹುಚ್ಚ. ಇವಾಗ ಅದೆಲ್ಲ ನಂಗೆ ಗೊತ್ತಿಲ್ಲ. ನಮ್ ಸಾಹೇಬ್ರು ನನಗ್ ಬೇಕು. ನಮ್ ಸಾಹೇಬ್ರು ಇಲ್ಲ ಅಂತ ನಾನು ಟೆನ್ಷನ್ ಅಲ್ಲಿ ಇದ್ರೆ ನೀವಿಬ್ರು ಕೂತಿದ್ದೀರಾ. ಏ ಮೊಟ್ಟೆ, ಎದ್ದಳ ಮೇಲೆ. ಅಕ್ಕ ಎದ್ದಳಕ್ಕೆ ಅವ್ನ ಭಾಷೆಲಿ ಏನಂತಾರಕ್ಕ? ಏ ಊಟ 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 ಊಟ. ನಮ್ ಸಾಹೇಬ್ರು ಸಿಗೋವರೆಗೂ ನಾನ್ ನಿಮ್ಮಿಬ್ರು ಬಿಡಲ್ಲ ಸಾಹೇಬ್ರೆ. ಸಾಹೇಬ್ರು ಬೇಕು ಸಾಹೇಬ್ರೆ. ಏಯ್ ಏಯ್ ಏ ಏನೋ ಏನೋ ಹಾಕೋವನ್ನ ಇಲ್ಲೆಲ್ಲ ಸಿಗಬೇಕಲ್ವ ಮೊಟ್ಟೆ. ಸಾಹೇಬ್ರೆ ಸಾಹೇಬ್ರೆ, ಯಾಕೆ ಕೇಳಿಸ್ತಿಲ್ಲ ನಮ್ ಸಾಹೇಬ್ರಿಗೆ? ಸಾಹೇಬ್, ಎಂತ ಟೈಮಿಗೆ ಎಂತ ಸಾಂಗ್ ಹಾಕಿದ್ರು. ಏಯ್ ಮೊಟ್ಟೆ.
ಸರ್ ಸಾರಿ ಸರ್, ನಮ್ಮ ಅರ್ಜುನಿಗೆ ಕಿವಿ ಕೇಳಿಸಲ್ಲ, ಜ್ಯೂಸ್ ತರಕ್ ಹೋಗಿ ಡ್ರಿಂಕ್ಸ್ ಕೊಟ್ಬಿಟ್ಟಿದ್ದಾನೆ ಸರ್.
ಸಾಹೇಬ್ರೆ, ಎಲ್ಲೋಗಿದ್ರಿ ಸಾಹೇಬ್ರೆ ನೀವು? ನನ್ನ ಬಿಟ್ಟು ನೀವು ಎಲ್ಲ ಹೋಗಿದ್ರಿ? ನನ್ ಬೇಡವಾ ನಿಮ್ಗೆ? ಇಷ್ಟು ಬೇಗ ಈ bhoomi ಬೇಡವಾಗೋದ್ಲ ನಿಮ್ಗೆ? ಎಲ್ಲಿ ಹೋಗಿದ್ರಿ ನೀವು?
ಫೋನ್ ಬಂದಿತ್ತು, ಮಾತಾಡಬೇಕು.
ಹಾಗಂತ ನನ್ನ ಹೆಂಗ್ ಬಿಟ್ಟು ಹೋಗಕ್ ಸಾಧ್ಯ ನೀವು? ಏನು ಮಾತಾಡೋದ? ಏನು ಮಾತಾಡಲ್ಲ ಅಂದ್ರೆ ಬೇಡ, ಮಾತಾಡ್ಬೇಡಿ. ಅಲ್ಲಿ ಇದೇ ಸಮುದ್ರಕ್ಕೆ ನನ್ ಬಿದ್ದು ಸತ್ತೋಗ್ತೀನಿ. ಅಲ್ಲಿ ನೋಡಿ, ಅಲ್ಲಿ ದೊಡ್ಡ ತಿಮಿಂಗಿಲ ಇದೆ. ಅಲ್ಲಿ ಎಷ್ಟು ಮುಸ್ಲಿ ಇದೆ. ಈ ಮುಸ್ಲಿಗಳೆಲ್ಲ ಕೈ ಹೇಗೆ ಚಾಚ್ ನನ್ನ ಕರಿತಾ ಇದೆ. ನಿಮಗ್ ನನ್ ಬೇಡ ಅಲ್ವಾ? ನಾನ್ ಸತ್ತೋಗ್ತೀನಿ. ಇರು ಮುಸ್ಲೆ, ನಾನ್ ಬಂದೆ.
ಏಯ್!
ಬಿಡಿ, ನಾನ್ ಹೋಗ್ತೀನಿ ಬಿಡಿ ಸಾಹೇಬ್ರೆ. ನನ್ ಮೊಸ್ಲೆ ಹತ್ರ ಹೋಗಿ ಸತ್ತೋಗ್ತೀನಿ. ನನ್ ಮೊಸ್ಲೆ, ನಾ ಬಂದೆ.
ಅಕ್ಕ, ಹೇಳೋದ್ ಮರ್ತಿದ್ದೆ, ನಾಳೆ ಜವಳಿಯವ್ರು ಬರ್ತಾ ಇದಾರಲ್ಲ, ಅವ್ರಿಗೆಲ್ಲ ಲೇಟೆಸ್ಟ್ ಸ್ಯಾರೀಸ್ ತಗೊಂಡ್ ಬನ್ನಿ ಅಂತ ಹೇಳಿದೀನಿ. ನಿನ್ಗೇನಾದ್ರು ಚಾಯ್ಸ್ ಇತ್ತು ಅಂದ್ರೆ ಫೋನ್ ಮಾಡಿ ಹೇಳ್ಬಿಡು, ಬರೋವಾಗ ಒಟ್ಟಿಗೆ ತಂದ್ಬಿಡಿ.
ಆಯ್ತಪ್ಪ.
ಮಾವ, ನೀವ್ ಇನ್ನೊಂದ್ ಹೇಳೋದ್ ಮರ್ತೋಗಿದ್ದೀರಾ.
ಒಡವೆ ಅವ್ರು ತಾನೆ, ಅವ್ರಿಗೂ ಫೋನ್ ಮಾಡಿ ಹೇಳಾಯ್ತು.
ಅದಲ್ಲ, ಈ ಸೀರೆ ವಿಷಯ ಬಂದಾಗ ಈ ಲೇಡೀಸ್ ಎಲ್ಲ ಏನ್ ಮಾತಾಡ್ತಾರೆ ಅಂತ ಗೊತ್ತಲ್ಲ.
ಓ ಅದಾ, ಅರಿ ಈ ಕಲರ್ ಅಲ್ಲಿ ಆ ಡಿಸೈನ್ ಅಲ್ಲಿ ತೋರಿಸಿ.
ಈ ಡಿಸೈನ್ ಅಲ್ಲಿ ಆ ಕಲರ್ ತೋರಿಸಿ.
ಏನೋ ತರ್ಲೆ ಆಡ್ಕೋತಾ ಇದ್ಯಾ? ಆಡ್ಕೋ ಆಡ್ಕೋ. ಇನ್ ಎಷ್ಟು ದಿನನಪ್ಪ? ನಿನ್ಗೂ ಮದ್ವೆ ಆಗಿ ನಿಂಗೂ ಒಬ್ಳು ಹೆಂಡತಿ ಬಂದು ಅವಳನ್ನ ಶಾಪಿಂಗ್ ಕರ್ಕೊಂಡ್ ಹೋಗ್ತೀಯಲ್ಲ, ಆ ಗೊತ್ತಾಗುತ್ತೆ.